ಹಲೋ ಫ್ರೆಂಡ್ಸ್, ಅಸ್ಸಲಾಮು ಅಲೈಕುಮ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಬನ್ನಿ, ನಾನು ಹೋದಂಥ ವಿಡಿಯೋದಲ್ಲಿ ಹಾಕಿದೆ ಶಾಪಿಂಗ್ ಎಲ್ಲ, ನಾನು ಹೋಗಿ ಎಲ್ಲೆಲ್ಲಿ ಶಾಪಿಂಗ್ ಮಾಡಿದೆ ಅಂತ ಹೇಳಿ ಹಾಕಿದ್ದೆ. ಸೊ ನಾನೀಗ ಇದು ಶಾಪಿಂಗಲ್ಲಿ ಏನೇನು ತಂದಿದ್ದೀನಿ ಮತ್ತು ಏನೇನು ರೇಟಲ್ಲಿ ತಂದಿದ್ದೀನಿ ಅಂತ ತೋರಿಸ್ತೀನಿ. ಆದರೂ ಕೂಡ ಇನ್ನೂ ಶಾಪಿಂಗ್ ನಂದು ಕ್ಲಿಯರ್ ಆಗಲಿಲ್ಲ. ನಂದು ನನ್ನ ಮಗುಂದಿನ ಸ್ವಲ್ಪ ಬ್ಯಾಲೆನ್ಸ್ ಉಳ್ಕಂತು. ಆದರೂ ನಾನು ಏನೇನು ತ ತಂದಿದ್ದೀನಿ ಲೀಸ್ಟ್ ಮಾಡ್ಕೊಂಡು ಹೋಗಿದ್ದೆ. ಆದರೆ ಲೀಸ್ಟಲ್ಲಿ ಇರೋದು ಎಷ್ಟೋ ತಪ್ಪಿಸ್ಕೊಂತು, ಲೀಸ್ಟಲ್ಲಿ ಇಲ್ಲದೆ ಇರೋದೆಲ್ಲ ಮನೆಗೆ ಬಂದಿದೆ. ಅದು ಏನೇನು ಅಂತ ನಾನು ನಿಮಗೂ ಕೂಡ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಬನ್ನಿ, ಇದೆಲ್ಲ ಒಂದು ಸ್ವಲ್ಪ ನಾನು ನೆಕ್ಸ್ಟು ಬರುವಂಥ ಫಂಕ್ಷನಿಗೆ ತಯಾರಿ ಮಾಡ್ಕೊತಾ ಇರೋದು ನಿಮಗೆ ಹೇಳ್ತಾನೆ ಇದ್ದೀನಿ ನಾನು. ಸೊ ನಾನು ಏನೇನು ತಂದಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಇದಕ್ಕಿಂತ ಮುಂಚೆ ಯಾರು ಹೊಸಬ್ರಿದ್ದೀರಾ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸಲ್ಲಿ ತಿಳಿಸಿ ನಿಮಗೆ ಇದರಲ್ಲಿ ಯಾವ ವಸ್ತು ಇಷ್ಟ ಆಯಿತು ಅಂತ ಹೇಳಿ. ಬನ್ನಿ ಫ್ರೆಂಡ್ಸ್, ನಾನು ನಿಮಗೆ ಶೇರ್ ಮಾಡಿ ತೋರಿಸ್ತೀನಿ. ಮತ್ತೆ ನಾನು ಇದೊಂದು ಮೇಕಪ್ ಬಾಕ್ಸ್ ಅನ್ನ ತಗೊಂಡಿದ್ದೀನಿ. ನನ್ನ ಲೈಫಲ್ಲಿ ಯಾವತ್ತೂ ನಾನು ಮೇಕಪ್ ಬಾಕ್ಸ್ ತಗೊಂಡೋಳಲ್ಲ. ನನಗೆ ಮೇಕಪ್ ಬಾಕ್ಸ್ ಅಲ್ಲಿ ನಾನು ಮೇಕಪ್ ಮಾಡೋಕ್ಕೂ ಬರೋದು ಇಲ್ಲ. ಆಲ್ಮೋಸ್ಟ್ ಇದೆಲ್ಲ ಬರುತ್ತಲ್ವ ಮೇಕಪ್ ಅಲ್ಲಿ ಏನೇನ್ ಬರುತ್ತೆ ಅಂತ ನನಗೆ ಅದು ಹೆಸರುಗಳು ಹೇಳಕ್ಕೂ ಬರೋದಿಲ್ಲ. ನಾನು ಮೇಕಪ್ ಬಾಕ್ಸ್ ತಗೊಂಡೋಳು ಅಲ್ಲ. ಸೊ ಫಸ್ಟ್ ಟೈಮ್ ನಾನು ಇದು ತಗೋತಾ ಇರೋದು. ನನ್ನ ಮದ್ವೆಲೂ ಕೂಡ ನಾನು ಮೇಕಪ್ ಬಾಕ್ಸ್ ನಾನು ಖರೀದಿ ಮಾಡ್ದೋಳಲ್ಲ. ಸೊ ಇದ್ರಲ್ಲಿ ಏನೇನಿದೆ ಅಂತ ನೋಡೋಣ ಬನ್ನಿ. ಇದು ಟೂ ಫಿಫ್ಟಿ ರುಪೀಸ್ಗೆ ನಾನು ತಗೊಂಡಿದ್ದು, ಇನ್ನೂರ ಐವತ್ತು ರೂಪಾಯಿಗೆ ತಗೊಂಡೆ. ನೋಡೋಣ ಬನ್ನಿ ಫ್ರೆಂಡ್ಸ್, ಇದರಲ್ಲಿ ಯಾವ್ಯಾವ ತರ ಕಲರ್ಸ್ ಇದೆ ನೋಡಿ ಫ್ರೆಂಡ್ಸ್. ಇದು ಈ ರೀತಿ ಇದೆ, ಕಲರ್ಸ್ ಇದಾವೆ. ಬಟ್ ಇದು ಯಾವ ತರ ಮೇಕಪ್ ಮಾಡೋದು ಅಂತ ಅಷ್ಟಾಗಿ ನನಗೆ ಗೊತ್ತಿಲ್ಲ. ನಾನು ಯಾವತ್ತು ಮೇಕಪ್ ಇಷ್ಟು ನಾನು ಯೂಸ್ ಮಾಡ್ದೋಳಲ್ಲ. ಇರ್ಲಿ ಅಂತ ಈಗ ಏನೋ ಗುಡಿಯ ಇದ್ದಾಳೆ ಬಟ್ ಬೇಕಾಗುತ್ತೆ ಅಂತ ಅಲ್ಲಿ ನಾನು ಹೋಗಿದ್ದೆ ಅಲ್ವಾ ಇಷ್ಟವರೆಗೆ, ಹಂಗಾಗಿ ನಾನು ತಗೊಬಂದೆ. ಟೂ ಫಿಫ್ಟಿ ರುಪೀಸ್ಗೆ ನಾನು ತಗೊಂಡೆ. ಇದು ಏನಾದ್ರು ನಾವು ಆಚೆ ತಗೊಂಡಿದ್ರೆ ನಾವು ನಾನೂರಿಂದ ಐನೂರು ರೂಪಾಯಿ ಮಿನಿಮಮ್ ಬೀಳುತ್ತೆ. ನಾನು ಹೋಗಿದ್ದು ಹೋಲ್ಸೇಲಿಗಲ್ವಾ, ಹಂಗಾಗಿ ನನಗೆ ಇದು ಇಷ್ಟಕ್ಕೆ ಬಿದ್ದಿದೆ. ಸೊ ಈ ತರ ಪ್ಯಾಕ್ ಇದೆ ಇದು ನೋಡಿ ಫ್ರೆಂಡ್ಸ್. ಗುಡಿಯಾಗೆ ನಾನು ಈ ಬಳೆಯನ್ನ ತಗೊಬಂದಿದ್ದೀನಿ.
ಆ ಸ್ಟೋನ್. ಇದು ಬಂದು ಹಂಡ್ರೆಡ್ ರುಪೀಸ್ ಒಂದು. ನಾವು full box twelve piece box ಬರುತ್ತೆ, ಅದೇನಾದ್ರೂ ನಾನು ತಗೊಂಡಿದ್ರೆ ಏಯ್ಟಿ ರುಪೀಸ್ಗೆ ಸಿಗ್ತಾ ಇತ್ತು ನನಗೆ. ಹಂಗಾಗಿ ನಾನು ಅದು ಫುಲ್ ಬಾಕ್ಸ್ ತಗೊಳಕ್ ಆಗೋದಿಲ್ಲ, ಟ್ವೆಲ್ ಪೀಸ್ ಇರುತ್ತೆ, ಹನ್ನೆರಡು ಪೀಸ್ ಇರುತ್ತೆ. ಹಂಗಾಗಿ ನಾನು ಹಂಡ್ರೆಡ್ ರುಪೀಸ್ ಒಂದು ಅಂತ ಎರಡು ಬ್ಯಾಂಗಲ್ಸ್ ತಗೋ ಬಂದಿದ್ದೀನಿ ಅವಳ ಸೈಜಿಗೆ. ನನಗೂ ಕೂಡ ಹುಡುಕ್ತೆ, ಇದ್ರಲ್ಲಿ ಸಿಗ್ಲಿಲ್ಲ ಇದ್ರಲ್ಲಿ. ಮತ್ತೆ ನೋಡಿ, ಇದು ಕೂಡ ಅವಳಿಗೆ ತಗೊಬಂದೆ, ಸೈಜ್ ಕರೆಕ್ಟಾಗಿ ಆಗುತ್ತೆ ಇದು. ಗ್ರೀನ್ ಅಲ್ಲಿ ಮತ್ತೆ ರೆಡ್ ಅಲ್ಲಿ ತಗೋ ಬಂದಿದ್ದೀನಿ. ಇದು ಕೂಡ ಹಂಡ್ರೆಡ್ ರುಪೀಸ್ಗೆನೆ. ಇದೇನಾದ್ರೂ ಇದು ಕೂಡ ನಾನು ಟ್ವೆಲ್ ಪೀಸ್ ಬಾಕ್ಸ್ ತಗೊಂಡಿದ್ರೆ ಇದು ಕೂಡ ಏಯ್ಟಿ ರುಪೀಸ್ಗೆ ಸಿಗ್ತಾ ಇತ್ತು. ನನಗೆ ಬೇಕಾಗಿರ್ಲಿಲ್ಲ, ಹಂಗಾಗಿ ನಾನು ಆ ತಗೊಬಂದೆ ಇವೆರಡು. ನಾನೂರು ರೂಪಾಯಿ, ಇಲ್ಲಿಗೆ ನಾನೂರು ರೂಪಾಯಿ ಆಯ್ತು ಅವಳ ಬಳೆಗೆ. ನಾನೊಂದು ಬಳೆ ಸೆಟ್ ತಗೊಬಂದಿದ್ದೀನಿ, ಇದು ಕೂಡ ಹಂಡ್ರೆಡ್ ರುಪೀಸೇನೆ. ಸೊ ಫೈವ್ ಹಂಡ್ರೆಡ್ ರುಪೀಸ್ ನಾನು ಬ್ಯಾಂಗಲ್ಸ್ ಅನ್ನ ತಗೊಂಡಿದ್ದೀನಿ. ಇನ್ನೂರೈವತ್ತು ರೂಪಾಯಿ ಕೊಟ್ಟು ನಾನು ಮೇಕಪ್ ಬಾಕ್ಸ್ ತಗೊಂಡಿದ್ದೀನಿ. ಮತ್ತೆ ನೋಡಿ, ಇದೊಂದು ನೆಕ್ಲೆಸ್ ಸೆಟ್ ಏನಿದೆ ಇದು ಕೂಡ ತಗೊಬಂದಿದ್ದೀನಿ. ನಾನ್ ತಗೊಳಕ್ ಹೋಗಿದ್ದೆ ಬೇರೆ ನೆಕ್ಲೆಸ್ ಸೆಟ್, ಆದ್ರೆ ಅದು ನನಗೆ ಸಿಗ್ಲಿಲ್ಲ. ಹಂಗಾಗಿ ನನ್ಗೆ ಇದೇ ಇಷ್ಟ ಆಯ್ತು. ನಿಮ್ಗೆ ಇದ್ರ ಬಗ್ಗೆ ಇಷ್ಟ ಆಯ್ತಾ ಅಂತ ನನಗೆ ಹೇಳಿ. ನಾನು ಏನಾದ್ರೂ ಇದು ಬಂದು ನಾನು ತ್ರೀ ಹಂಡ್ರೆಡ್ ರುಪೀಸ್ಗೆ ನಾನು ತಗೊಂಡಿದ್ದೀನಿ. ಏನಾದ್ರೂ ನಾನು ಹೊರಗಡೆ ತಗೊಂಡಿದ್ರೆ ಇದು ಮಿನಿಮಮ್ ನನಗೆ ಫೈವ್ ಹಂಡ್ರೆಡ್ ಅಂತೂ ಬೀಳೇ ಬೀಳೋದು. ಸೊ ಅಲ್ಲಿ ನಾನು ತಗೊಂಡಿದ್ಕೆ ಇದು ಹೋಲ್ಸೇಲ್ ಅಲ್ಲಿ ನನಗೆ ಹ್ಮ್ ಮುನ್ನೂರು ರೂಪಾಯಿ ಬಿದ್ದಿದೆ. ನೋಡಿ ಫ್ರೆಂಡ್ಸ್, ಈ ರೀತಿ ಇದೆ. ನನಗೆ ಇಷ್ಟ ಆಯ್ತು, ನಿಮ್ಗೆ ಇಷ್ಟ ಆಯ್ತಾ ಅಂತ ಹೇಳಿ. ಸೊ ಇದಿಷ್ಟ ಆಯ್ತು. ಮತ್ತೆ ಏನ್ ತಗೊಂಡಿದೀನಿ ಅಂತ ಅಂದ್ರೆ ಕ್ಲಿಪ್ಗಳು. ನೋಡಿ, ಕ್ಲಿಪ್ ತಗೊಂಡಿದೀನಿ ನಾನು. ಇದು ಫಿಫ್ಟಿ ರುಪೀಸ್ಗೆ ಮೂರು ಕ್ಲಿಪ್ಪು. ಇಪ್ಪತ್ತು ರೂಪಾಯಿ ಒಂದು ಸಿಂಗಲ್ ತಗೊಂಡ್ರೆ ಟ್ವೆಂಟಿ ರುಪೀಸ್ ಒಂದು ಬೀಳುತ್ತೆ. ಅರವತ್ತು ರೂಪಾಯಿಗೆ ಆ ಮೂರ್ ಆಗ್ತವೆ. ಅಂದ್ರೆ ಅಲ್ಲಿ ನನಗೆ ಐವತ್ತು ರೂಪಾಯಿಗೆ ಮೂರ್ ಸಿಕ್ಕಿದೆ. ಹಂಡ್ರೆಡ್ ರುಪೀಸ್ ಕೊಟ್ಟು ನಾನು ಈ ಕ್ಲಿಪ್ಗಳನ್ನ ನಾನು ಖರೀದಿ ಮಾಡ್ಕೊಂಡೆ. ಚೆನ್ನಾಗಿದೆಯಾ ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ. ನಮ್ಮ ವಿಡಿಯೋ ನೋಡಿದವ್ರಿಗೆಲ್ಲ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಇದೆಲ್ಲ ನಾನು ಲೀಸ್ಟ್ ಅಲ್ಲೇ ಹಾಕೊಂಡು ಹೋಗಿದೆ ನೋಡಿ. ಇದು ಬಂದು ಆ ಟೆನ್ ರುಪೀಸ್ ಪ್ಯಾಕೆಟ್ ಬೀಳುತ್ತೆ ನಮ್ಗೆ. ಅಲ್ಲಿ ನಮ್ಗೆ ಬರೀ ನಾಲ್ಕರಿಂದ ಐದು ರೂಪಾಯಿ ಪ್ಯಾಕೆಟ್ ಬೀಳುತ್ತೆ, ಅರ್ಧಕ್ಕೆ ಅರ್ಧ ನಮಗೆ ಕಡಿಮೆ ಬೀಳುತ್ತೆ. ಹಂಗಾಗಿ ನಾನು ಸಿಕ್ಸ್ ಪೀಸ್ ತಗೊಂಡೆ. ನಾವು ಸಿಕ್ಸ್ ಪೀಸ್ ಆದ್ರೂ ತಗೊಳ್ಳೇಬೇಕು. ಹಾಗಾಗಿ ನಾನು ಗುಡಿಯಾಗೆ ಮತ್ತೆ ನಮ್ಗೆ ಬೇಕಾಗುತ್ತಲ್ವಾ ಅಂತ ತಗೊಂಡೆ. ಸೊ ನೋಡಿ, ಇದೊಂದು ತಗೊಂಡೆ ನಾನು. ನನ್ಗೆ ಇದು ತುಂಬಾ ಇಷ್ಟ ಆಯ್ತು ಫ್ರೆಂಡ್ಸ್, ಜಡೆಗೆ ಹಾಕೋ ಅಂಥದ್ದು. ಆದ್ರೆ ಆ ಇದ್ರ ಪ್ರೈಸ್ ಮಾತ್ರ ನಾನು ಕೇಳಲಿಲ್ಲ. ನೋಡಿ, ಡಿಸೈನ್ ಚೆನ್ನಾಗಿದೆ ಅಲ್ವಾ, ಟ್ರೆಂಡಿಂಗ್ ಓಡ್ತಾ ಇದೆ ಇದು. ಸೊ ಇಷ್ಟ ಆಯ್ತು, ತಗೋ ಬಂದಿದ್ದೀನಿ. ಆದ್ರೆ ನಾನು ಹಾಕೊಂತೀನಿ ಇಲ್ಲ, ಗುಡಿಯಾಗ ಹಾಕ್ತೀನಿ. ತಗೋ ಬರೋದೇನೋ ತಗೋ ಬಂದಿದ್ದೀನಿ. ಇದ್ರ ಪ್ರೈಸ್ ಮಾತ್ರ ಕೇಳಲಿಲ್ಲ ಫ್ರೆಂಡ್ಸ್, ಸಾರಿ, ಗೊತ್ತಾಗ್ಲಿಲ್ಲ ನನಗೆ. ನಾನು ಕೇಳೂ ಇಲ್ಲ, ಏನೂ ಇಲ್ಲ.
ಸೊ ಒಟ್ನಲ್ಲಿ ಅಲ್ಲಿ ನಾನು ಎಷ್ಟು ಅಮೌಂಟ್ ಅನ್ನ ಪೇ ಮಾಡಿದೆ ಅಂತ ಅಂದ್ರೆ ಸಾವಿರದ ಅರವತ್ತು ರೂಪಾಯಿ ನಾನು ಅಮೌಂಟ್ ಅನ್ನ ಅಲ್ಲಿ ಕೊಟ್ಟೆ ನಾನು ಇಷ್ಟು ಐಟಮ್ಸಿಗೆ. ಇಷ್ಟು ನಾನು ಅಲ್ಲಿಂದ ತಗೋ ಬಂದಿದ್ದೀನಿ ಬ್ಯಾಂಗಲ್ ಸ್ಟೋರಿಂದ. ಇದಿಷ್ಟ ಆದ್ರೆ ಮತ್ತಿನ್ನೇನೇನ್ ತಗೋ ಬಂದಿದ್ದೀನಿ ಅಂತ ತೋರಿಸ್ತೀನಿ. ಈಗ ಇವೆಲ್ಲ ಬಟ್ಟೆಗಳಿದಾವೆ, ಏನೇನಿದಾವೆ, ಯಾವ್ಯಾವ ಬಟ್ಟೆ ನಾನು ಎಷ್ಟೆಷ್ಟಲ್ಲಿ ತಗೋ ಬಂದಿದ್ದೀನಿ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಆ ನೋಡಿ, ಇಲ್ಲಿ ಗುಡಿಯಾಗ ಹಬ್ಬ ಆಗಿದೆ. ಅಯ್ಯೋ ನೋಡಿ, ಅವಳಿಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ ಎಲ್ಲ ಬಾಚ್ ಹಾಕೊಂಡು ಅಲ್ಲಿ ನೋಡಿ ಆಟ ಆಡ್ತಿದ್ದಾಳೆ. ಖುಷಿಯೋ ಖುಷಿ ನನ್ಗೆ ಗುಡಿಯಾಗೆ. ಬನ್ನಿ ಫ್ರೆಂಡ್ಸ್, ಈಗ ಇದ್ರಲ್ಲಿ ಏನೇನಿದೆ, ಯಾವ್ಯಾವ ಬಟ್ಟೆಗಳಿದಾವೆ ಅಂತ ನಾನು ಓಪನ್ ಮಾಡ್ತೀನಿ. ಇದು ಟೀ ಶರ್ಟ್ ತಗೊಂಡಿದ್ದಾನೆ ನನ್ ಮಗ. ಎತ್ತೆ ಕುಮಾರ್, ಇಲ್ಲಿ ಯಾಕೆ ಟೀ ಶರ್ಟ್ ಗೊತ್ತಿಲ್ವಾ? ಅಲ್ಲಿ ಇನ್ನೂರ ಐವತ್ತು ರೂಪಾಯಿನೋ ಏನೋ ಅಂತ ಹೇಳ್ತಾ ಇದ್ರು ಫ್ರೆಂಡ್ಸ್. ಆ ತಗೊಂಡಿದ್ದಾನೆ ನನ್ ಮಗ ಟೂ ಫಿಫ್ಟಿಗೆ. ಹೌದು, ಈ ಟೀ ಶರ್ಟ್ ಬಂದು ಟೂ ಫಿಫ್ಟಿ ರುಪೀಸ್ಗೆ ತಗೊಂಡಿದ್ದಾನೆ ಅವನು. ಕಲರು ಈ ರೀತಿ ಇದೆ ನೋಡಿ, ಕಾಲರ್ ಇದೆ ನೋಡಿ, ತಗೊಂಡಿದ್ದಾನೆ. ಹಾ ಇದು ಈ ಟೀ ಶರ್ಟ್ ಆಯ್ತು. ಮತ್ತೆ ಇದೊಂದು ಟೀ ಶರ್ಟ್, ಇದು ನೋಡಿ ಆ ಚಾಯ್ಸ್ ಮಾಡಿ ತಗೊಂಡಿದ್ದಾನೆ. ಇದು ಚೆನ್ನಾಗಿದೆಯಾ ನೋಡಿ. ಇದು four hundred rupees, four hundred ರುಪೀಸ್ಗೆ ಈ ಟೀ ಶರ್ಟ್ ತಗೊಂಡಿದ್ದಾನೆ ಅವನು. ಅವನಿಗಿನ್ನ ಪ್ಯಾಂಟ್ಗಳು ಸಿಕ್ಕಿಲ್ಲ ನೋಡಿ. ಇದು ಯಾವ ರೀತಿ ಇದೆ, ಫ್ಯಾಬ್ರಿಕ್ ಈ ರೀತಿ ಇರೋದು, ಚೆನ್ನಾಗಿದೆ. ಫ್ಯಾಬ್ರಿಕ್ ಇಷ್ಟ ಆಯ್ತು, ತುಂಬಾ ಮಂದ ಇದೆ, ಜರ್ಕಿನ್ ತರ. ನನ್ಗೂ ಕೂಡ ಇಷ್ಟ ಆಯ್ತು ಇದು. ಫೋರ್ ಹಂಡ್ರೆಡ್ ರುಪೀಸ್ಗೆ ಆ ಇದು ತಗೊಂಡಿದ್ದಾನೆ. ಮತ್ತೆ ಟೂ ಫಿಫ್ಟಿಗೆ ಇದೊಂದು ಟೀ ಶರ್ಟ್ ತಗೊಂಡಿದ್ದಾನೆ. ಎರಡ್ ಟೀ ಶರ್ಟ್ ಅವನಿಗೆ ತಗೊಂಡಿದ್ದಾನೆ ಅವನ್ ಶಾಪಿಂಗ್ ಅಲ್ಲಿ. ಆ ಮತ್ತೆ ಇದೆಲ್ಲ ಅಂಡ್ ಅಂಡರ್ವೇರ್ಸ್ ಅಂಡ್ ಬನಿಯನ್ ಅಂತ ಏನೋ ನಮ್ಮ ಮನೆಯವ್ರು ತಗೊಂಡಿದ್ದಾರೆ. ಸೊ ಅವರು ಚಾಯ್ಸ್ ಇದು. ಇದು ಬೇಡ ಬಿಡು, ಇದು ನಮಗ್ ಬೇಡ, ಬೇಡದೇ ಇರೋ ವಿಷಯ ಅದು. <laughs> ಆ ಇದು ಬಂದು ಬೆಡ್ ತಗೊಂಡಿದ್ದಾನೆ ನನ್ ಮಗ ಆ ಒನ್ ಫಿಫ್ಟಿಗೆ. ನಿಮ್ಮ ಹಾ ಒನ್ ಫಿಫ್ಟಿಗೆ ಈ ಬೆಲ್ಟ್ ತಗೊಂಡಿದ್ದಾನೆ. ಇನ್ನ ಅವನಿಗೆ ಪ್ಯಾಂಟ್ಗಳು ಅವನ್ ಚಾಯ್ಸ್ ಆಗಿ ಸಿಕ್ಕಿಲ್ಲ ಅಂತೆ. ಅವೆಂತವೋ ಕಾರ್ಗೋ ಪ್ಯಾಂಟ್ ಅಂತೆ. ಕಾರ್ಗೋ ಪ್ಯಾಂಟ್ಸ್ ಅಂತ ಎರಡು ಮೂರ್ ಅಂಗಡಿ ಕರ್ಕೊಂಡೋಗಿ ತಿರುಗಿಸ್ತಾ, ನೀವೇ ನೋಡಿದ್ರಲ್ಲ ನಾನು ಹೋದ್ ವಿಡಿಯೋಲಿ ಎಷ್ಟು ಅಂಗಡಿಗಳು ತಿರುಗ್ದೆ. ಆ ಬಟ್ಟೆ ಅಂಗಡಿಗಳಲ್ಲೆಲ್ಲ ತಿರುಗಿದ್ದು ನಾನು ಪ್ಯಾಂಟಿಗೋಸ್ಕರ ಅರ್ಧ ತಿರುಗ್ದ ಅವನಿಗೆ, ಬಟ್ ಸಿಗ್ಲಿಲ್ಲ, ಅವನು ಇಷ್ಟವಾದ ಇದು ಸಿಗ್ಲಿಲ್ಲ. ಮತ್ ನನಗೆ ತುಂಬಾ ಇಷ್ಟ ಆಗಿದ್ದು ಅಂತ ಅಂದ್ರೆ ಶಾಪಿಂಗ್ ಅಲ್ಲಿ ನೋಡಿ ಫ್ರೆಂಡ್ಸ್, ನಾನು ಈ ಶರ್ಟ್ ಚಾಯ್ಸ್ ಮಾಡಿದೆ ನಮ್ಮ ಮನೆಯವ್ರಿಗೆ, ನಂಗೆ ತುಂಬಾ ಖುಷಿ ಆಯ್ತು. ತುಂಬಾ ಚೆನ್ನಾಗಿದೆ ಇದು. ನಮ್ಮ ಮನೆಯವ್ರಿಗೆ ಇದು ಶರ್ಟ್ ನನಗ್ ಬೇಡ ಅಂತ ಅಂದ್ರು ಅವ್ರು, ಆದ್ರೂನು ನಾನು ನಾನ್ ಇಷ್ಟಪಟ್ಟು ತಗೊಬಂದೆ.
ಲೈನ್ ಸೆಟ್ಟಿಂಗ್ ಇದೆ ನೋಡಿ. ನನಗೆ ಬಟ್ಟೆಗಳಲ್ಲಿ ಲೈನ್ ಸೆಟ್ಟಿಂಗ್ ಬಟ್ಟೆ ಅಂದ್ರೆ ನಂಗೆ ತುಂಬಾ ಇಷ್ಟ. ನೋಡಿ ಫ್ಯಾಬ್ರಿಕ್ ಎಷ್ಟು ಚೆನ್ನಾಗಿದೆ ಅಂತ ಅಂದ್ರೆ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಹಂಗಾಗಿ ನಾನು ತಗೊಬಂದೆ ನಮ್ಮ ಮನೆಯವ್ರಿಗೆ. ಇದು ಬರೀ ಟೂ ಫಿಫ್ಟಿ ರುಪೀಸ್ಗೆ ತಗೊಂಡಿದ್ ನಾವು ಫ್ರೆಂಡ್ಸ್, ಟೂ ಫಿಫ್ಟಿ ರುಪೀಸ್ಗೆ. ಇನ್ನ ಕಲರ್ಸ್ ತುಂಬಾ ಚೆನ್ನಾಗಿದ್ದು, ಆದ್ರೆ ನಮ್ಮ ಮನೆಯವರಿಗೆ ಬೇಡ ಬೇಡ ಅಂತ ಅಂದಿದ್ಕೆ ಅವರು ಒಂದೇ ಒಂದು ಇದು ಶರ್ಟ್ ನಾನ್ ಇಷ್ಟಪಟ್ಟಿದ್ಕೆ ತಗೊಂಡ್ರು. ನನಗಿದು ತುಂಬಾ ಇಷ್ಟ ಆಯ್ತು. ನಿಮ್ಗೆ ಹೇಗ್ ಅನ್ನಿಸ್ತು ಅಂತ ಹೇಳಿ ನನ್ಗೆ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಇದು ಟೂ ಫಿಫ್ಟಿ ರುಪೀಸ್. ಆ ಮತ್ತೆ ಅಲ್ಲಿಂದ ಈಗ ಬನ್ನಿ ಗುಡಿಯ ಬಟ್ಟೆಗಳಿಗೆ ಬರೋಣ. ನೋಡಿ, ಇದು ಬಂದು ಒಂದ್ ಪೀಸ್ ಏಯ್ಟಿ ರುಪೀಸ್. ಇದು ಇದು ನಾವು ತಗೊಂಡಿರ್ಲಿಲ್ಲ ಫ್ರೆಂಡ್ಸ್, ಇದು ನಾವು ತಗೊಂಡಿರ್ಲಿಲ್ಲ. ಗುಡಿಯ ಕೈಗೆ ತಗೊಂಡು ಏನೇ ಮಾಡಿದ್ರು ವಾಪಸ್ ಕೊಡ್ತಾ ಇಲ್ಲ. ತುಂಬಾ ಇಷ್ಟಪಟ್ಟು ಇಟ್ಕೊಂಡಿದ್ಲು ಅಂಗಡಿಯಲ್ಲಿ. ನಾವ್ ಎಷ್ಟೇ ಕಿತ್ತು ವಾಪಸ್ ಕೊಡೋಣ ಅಂತ ಅಂದ್ರುನು ಅವಳು ಕೊಡ್ತಾ ಇರ್ಲಿಲ್ಲ. ಹಾಗಾಗಿ ನೋಡಿ ಏಯ್ಟಿ ರುಪೀಸ್ ಕೊಟ್ಟು ಇದೊಂದು ಪೀಸ್ ತಗೊಂಡೆ ನಾನು. ಇದ್ರಲ್ಲೆಲ್ಲ ಭರ್ಜರಿ ಶಾಪಿಂಗು ಅಂತ ಅಂದ್ರೆ ಗುಡಿಯಾದ್ರು ಫ್ರೆಂಡ್ಸ್ ಹೇಳ್ಬೇಕಂದ್ರೆ. ನೋಡಿ ಇವೆಲ್ಲ ಅವಳಿಗೆ ತಗೊಬಂದಿರೋದು. ಇದ್ರ ಪ್ರೈಸ್ ಕೂಡ ನಾನು ಹೇಳ್ತೀನಿ. ಒಂದ್ ಪೀಸ್ ಒಂದ್ ಪ್ಯಾಂಟ್ ಬಂದು ನಲ್ವತ್ ರೂಪಾಯಿ ಇದು, ಒಂದ್ ಟೀ ಶರ್ಟ್ ಬಂದು ನಲ್ವತ್ ರೂಪಾಯಿ, ಜೊತೆ ಎಂಬತ್ ರೂಪಾಯಿ. ನಾವು ಕಲರ್ ಸೆಟ್ ಮಾಡಿ ಮಾಡಿ ಪ್ಯಾಂಟೇ ಬೇರೆ ಇತ್ತು ಮತ್ತೆ ಟೀ ಶರ್ಟೇ ಬೇರೆ ಕಡೆ ಇತ್ತು. ನಾವು ಒಂದೇ ಅಂಗಡಿಲಿ ಸೆಟ್ ಮಾಡಿ ನಾವು ತಗೊಂಡಿದೀವಿ. ಎಂಬತ್ ರೂಪಾಯಿಗೆ ಒಂದ್ ಜೊತೆ ಅನ್ನೋ ತರ. ನೋಡಿ ಒಂದ್ ಜೊತೆ, ಮತ್ತೆ ನೋಡಿ ಇದೊಂದ್ ಜೊತೆ. ಆ ಇಷ್ಟ ಆಯ್ತಾ ನಿಮ್ಗೆ, ಯಾವ ಕಲರ್ ಇಷ್ಟ ಆಯ್ತು ಅಂತ ಹೇಳಿ. ಎರಡ್ ಜೊತೆ ನನ್ ಮೂರ್ ನಾಲ್ಕ್ ಜೊತೆ ತಗೊಂಡಿದ್ದಾರೆ ನಮ್ಮ ಮನೆಯವರು. ನೋಡಿ ಇದು ಸೇಮ್ ಪ್ಯಾಟರ್ನ್ ಇದೆ, ಹಾಗಾಗಿ ನೋಡಿ ರೆಡ್ ಕಲರ್ ಅಲ್ಲಿ ಆ ಇದೊಂದ್ ಜೊತೆ ಎಂಬತ್ ರೂಪಾಯಿ, ಮತ್ತೆ ಒಂದ್ ಜೊತೆ ಇದು ಎಂಬತ್ ರೂಪಾಯಿ. ಆ ತರ ಒಂದೊಂದ್ ಜೊತೆಗೆ ಎಂಬತ್ ರೂಪಾಯಿ ಅಂತೆ. ಪ್ಯಾಂಟ್ ತಗೊಂಡ್ರೆ ನಲ್ವತ್ ರೂಪಾಯಿ, ಟೀ ಶರ್ಟ್ ತಗೊಂಡ್ರೆ ನಲ್ವತ್ ರೂಪಾಯಿ. ಈ ರೀತಿ ನಾಲ್ಕ್ ಜೊತೆನ ಈ ಬಟ್ಟೆಗಳನ್ನ ತಗೊಂಡಿದೀವಿ ಗುಡಿಯಾಗೆ, ಪ್ಯಾಂಟು ಮತ್ತೆ ಟೀ ಶರ್ಟ್ ಸೆಟ್ಟಿಂಗ್ ಅಲ್ಲಿ. ಆಯ್ತಾ? ಆ ಅಷ್ಟಾಯ್ತು. ಮತ್ತೆ ನೋಡಿ ಫ್ರೆಂಡ್ಸ್, ಫಸ್ಟಿಗೆ ನಾವು ಹೋಗ್ಬೇಕಾದ್ರೆ ನೀವು ನೋಡಿದ್ರಲ್ಲ ಹೋದ್ ವಿಡಿಯೋದಲ್ಲಿ, ಆ ಸ್ಟಾರ್ಟಿಂಗೇನೆ ನಾವು ಶಾಪಿಂಗ್ ಅಲ್ಲಿ ಫಸ್ಟ್ನೇ ವಸ್ತು ಖರೀದಿ ಮಾಡಿದ್ದೆ ಇದು ಗುಡಿಯ ಬಟ್ಟೆ. ಹಾ ನೋಡಿ ಫ್ರೆಂಡ್ಸ್, ಅವರು ತ್ರೀ ಫಿಫ್ಟಿ ಹೇಳಿದ್ರು, ನಾನು ಟೂ ಫಿಫ್ಟಿಗೆ ತಗೋ ಬಂದಿದ್ದೀನಿ. ಹಂಡ್ರೆಡ್ ರುಪೀಸ್ ಅವರು ಕಡಿಮೆ ಮಾಡಿದ್ರು. ತ್ರೀ ಫಿಫ್ಟಿ ಹೇಳಿದ್ಕೆ ಅವರು, ನಾವು ಟೂ ಫಿಫ್ಟಿಗೆ ತಗೊಂಡಿದೀವಿ. ಈ ರೀತಿ ಇದೆ ಕಲರ್ಸ್, ಮೂರ್ ಕಲರ್ಸ್ ಅಲ್ಲಿ ಇತ್ತು. ನಮ್ಮ ಮನೇಲಿ ರೆಡ್ ಕಲರು ಚಾಯ್ಸ್ ಮಾಡಿದ್ರು ಗುಡಿಯಾಗೆ ಟೂ ಫಿಫ್ಟಿ ರುಪೀಸ್ಗೆ. ಇದೊಂದ್ ಸೆಟ್ ತಗೋ ಬಂದಿದೀವಿ. ಮತ್ತಿದು ಎಂಬತ್ತು ರೂಪಾಯಿ ಹೇಳಿದ್ನಲ್ಲ, ಗುಡಿಯ ಕೈಗೆ ತಗೊಂಡಿದ್ಕೆ ಇದು ಎತ್ಕೊಂಡ್ ಬಂದು ನಾವು ಏಯ್ಟಿ ರುಪೀಸ್ ಕೊಟ್ಟು. ಇದೊಂದ್ ಪೀಸು ಏಯ್ಟಿ ರುಪೀಸ್.
ಮತ್ತೆ ನೋಡಿ ಫ್ರೆಂಡ್ಸ್, ಇದು ನಾವು ಹಂಡ್ರೆಡ್ ರುಪೀಸ್ಗೆ ಫೈವ್ ಪೀಸ್, ಐದ್ ಪೀಸ್ ನಾವು ನಿಕ್ಕರ್ಗಳನ್ನ ತಗೊಬಂದಿದೀವಿ ಗುಡಿಯಾಗೆ. ನೋಡಿ, ಐದ್ ಪೀಸ್ ನಿಕ್ಕರ್ಗಳು ಇರ್ಲಿ ಅಂತ ತಗೊಬಂದಿದ್ದಾರೆ ನಮ್ಮ ಮನೆಯವರು. ಹಂಡ್ರೆಡ್ ರುಪೀಸ್ಗೆ ನಾಲ್ಕ್ ಪೀಸ್ ಅಂತ ಅವ್ರು ಹೇಳಿದ್ರು, ಇಲ್ಲ ಅಂತ ನಾವು ಐದ್ ಪೀಸ್ ಮಾಡಿ ಇಪ್ಪತ್ತು ರೂಪಾಯಿಗೆ ಒಂದು ಅನ್ನೋ ತರ ಇದು ಕೂಡ ತಗೊಬಂದಿದೀವಿ. ಆ ಮತ್ತೆ ಈ ಡ್ರೆಸ್ ನನಗೆ ತುಂಬಾ ಇಷ್ಟ ಆಯ್ತು ಫ್ರೆಂಡ್ಸ್. ಯಾಕೆ ಗೊತ್ತಾ, ಅಲ್ಲಿ ಯಾವ ಅಂಗಡಿಲಿ ನೋಡಿದ್ರು ಪ್ರತಿ ಒಂದ್ ಅಂಗಡಿಲೂ ಕೂಡ ಈ ಡ್ರೆಸ್ ಟ್ರೆಂಡಿಂಗ್ ಅಲ್ಲಿ ಓಡ್ತಾ ಇದೆ. ಈ ಫ್ಯಾಬ್ರಿಕ್, ಈ ಡ್ರೆಸ್ ಏನಿದೆ ಟ್ರೆಂಡಿಂಗ್ ಬಂದಿದೆ, ದೊಡ್ಡವರಿಂದ ಚಿಕ್ಕವರವರೆಗೂ ಸಿಗುತ್ತೆ ಫ್ರೆಂಡ್ಸ್. ಹಾಗಾಗಿ ನಾನೇನ್ ತಗೊಳ್ಳಿಲ್ಲ, ಬಟ್ ನನ್ ಗುಡಿಯಾಗೆ ನನ್ ಬೇಕು ಅಂತ ಹೇಳಿ ನಾನು ಇದು ತಗೊಬಂದೆ. ನೋಡಿ, ಫ್ಯಾಬ್ರಿಕ್ ತುಂಬಾ ಚೆನ್ನಾಗಿದೆ, ಮತ್ತೆ ಅದ್ರ ಕಲರು ಕೂಡ ತುಂಬಾ ಚೆನ್ನಾಗಿದೆ ಅಲ್ವಾ. ನೋಡಿ ಫ್ರೆಂಡ್ಸ್, ಈ ರೀತಿ ಇದೆ ಅವಳಿಗೆ ತಗೊಬಂದಿದ್ದು ಡ್ರೆಸ್. ಇದು ಫೈವ್ ಹಂಡ್ರೆಡ್ ರುಪೀಸ್ ಫಿಕ್ಸ್. ಅವರು ಫಿಕ್ಸೆಡ್ ರೇಟ್ ಅನ್ನ ಇದು ಮಾಡಿದ್ರು ಫೈವ್ ಹಂಡ್ರೆಡ್ ರುಪೀಸ್ಗೆ. ಆ ಕನ್ಸೆಷನ್ ಇಲ್ಲ ಅಲ್ಲಿ, ಆ ಏನ್ ರೇಟ್ ಇರುತ್ತೋ ಅದೇ ರೇಟ್ ಅಲ್ಲಿ ತಗೋಬೇಕು. ಹಂಗಾಗಿ ನಾನು ತಗೊಂಡೆ ಗುಡಿಯಾಗೆ. ನನ್ ಚಾಯ್ಸ್ ಇದು. ಆ ಇದು ಬಂದು ಈ ಡ್ರೆಸ್ ಬಂದು ನನ್ ಚಾಯ್ಸ್ ಆಗಿತ್ತು. ಸೊ ಇಷ್ಟಪಟ್ಟು ನಾನು ತಗೊಬಂದೆ. ಈ ಡ್ರೆಸ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಸೊ ನೋಡಿ, four four hundred rupees bangles ತಗೊಂಡಿದ್ದಾಳೆ ಗುಡಿಯ. ಆ ಫೈವ್ ಹಂಡ್ರೆಡ್ ಒಂದ್ ಟೂ ಫಿಫ್ಟಿದೊಂದು, ಮತ್ತೆ ಹೆಚ್ಚು ಕಡಿಮೆ ಬಟ್ಟೆನೆ ಅವಳಿಗೆ ಒಂದ್ ಸಾವಿರದ ಮೇಲೆ ಹೋಗಿದೆ. ಬ್ಯಾಂಗಲ್ಸ್ ಫೋರ್ ಹಂಡ್ರೆಡ್ ಎಲ್ಲ ಅವಳದೇ ಒಂದು. ಸೊ ನೋಡಿ, ಇಲ್ಲಿ ಎಲ್ಲ ಈ ಕಡೆ ಇಕ್ತಾ ಇದ್ದೀನಿ ನಾನು, ಎಲ್ಲ ಅವಳವೇ ಬಟ್ಟೆಗಳೆಲ್ಲ ಇಕ್ತಾ ಇದ್ದೀನಿ. ಮತ್ತೆ ಬನ್ನಿ ಏನಿದೆ ಅಂತ ಮತ್ತೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇದು ಶೂಗಳು ತಗೊಬಂದೆ ನಾನು. ಅವಳಿಗೆ ಫ್ಯಾನ್ಸಿ ಟೈಪು ನಾನು ಸ್ಲಿಪ್ಪರ್ ಹುಡುಕ್ದೆ, ಸಿಗ್ಲಿಲ್ಲ. ಹಂಗಾಗಿ ಇದು ಆ ಪಿ ಪಿ ಬಲು ಬರುತ್ತಲ್ವಾ, ಸೊ ನೋಡಿ ಇಲ್ಲಿ ಪಿ ಪಿ ಇದೆ. ಇದು ಶೂಗಳನ್ನ ನಾನು, ಅವಳು ಈಗ ಹೆಂಗು ಪುಟ ಪುಟ ನಡೀತಾ ಇದ್ದಾಳಲ್ವಾ, ಹಂಗಾಗಿ ಈ ಶೂಸ್ನ ನಾನು ತಗೊಂಡಿದ್ದೀನಿ. ಇದು ಅವರು ಇನ್ನೂರೈವತ್ತು ರೂಪಾಯಿಗೆ ಕೊಟ್ರು, ಮುನ್ನೂರು ರೂಪಾಯಿ ಹೇಳಿದ್ರು. ಸೊ ಟೂ ಫಿಫ್ಟಿಗೆ ನಾವು ತಗೊಂಡು ಇನ್ನೂರೈವತ್ತು ರೂಪಾಯಿ ಜೊತೆ ಅವಳಿಗೆ ತಗೊಂಡಿರೋದು ಶೂಸ್ ಇದೆ. ಗುಡಿಯ ನೋಡಿ, ಇಲ್ಲಿ ಎಲ್ಲ ಅಂಗಡಿ ಹಾಕೊಂಡು ಎಲ್ಲ ಎಳ್ದು ಹಾಕೊಂಡು ಆಟ ಆಡ್ತಾ ಇದ್ದಾಳೆ. ಅವಳಿಗೆ ಹಬ್ಬ ಆಗಿದೆ. ಇದು ಇಷ್ಟ ಆಯ್ತು. ಮತ್ತೆ ಏನ್ ತಂದಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಇದೆಲ್ಲ ನಾನು ಎತ್ತಿ ಕ್ಲೀನ್ ಮಾಡ್ಕೋಬೇಕು. ಹ್ಮ್ ಈಗ ಬೇರೆ ಐಟಮ್ಸಿಗೆ ಬರೋಣ. ಮತ್ತೆ ನೋಡಿ ಫ್ರೆಂಡ್ಸ್, ನಾನು ಈಗ ಏನೇನ್ ತಗೊಂಡ್ ಬಂದಿದ್ದೀನಿ ಫ್ರೂಟ್ಸ್ ಅಲ್ಲಿ ಅಂತ ತೋರಿಸ್ತೀನಿ. ಮೂಸಂಬಿ ಹಣ್ಣು ಏನಿದೆ ತಗೋ ಬಂದಿದ್ದೀನಿ ನೋಡಿ. ಇಷ್ಟು ಮೂಸಂಬಿ ಹಣ್ಣೆಲ್ಲ ನನಗೆ ಬರೀ ಐವತ್ ರೂಪಾಯಲ್ಲಿ ಸಿಕ್ಕಿದೆ. ಒಂದ್ ಪ್ಲೇಟ್ ಅಲ್ಲಿ ತುಂಬಿಕ್ಕಿರ್ತಾರೆ.
ಮಾರ್ಕೆಟ್ ಅಲ್ವಾ ಅದು, ಹಂಗಾಗಿ ನಮ್ಗೆ ತುಂಬಾ ಕಡಿಮೆ ರೇಟಲ್ಲಿ ಚೆನ್ನಾಗಿರೋ ಅಂತ ಫ್ರೆಶ್ ಐಟಮ್ಸ್ ನಮ್ಗೆ ನೋಡಿ ಕಡಿಮೆ ಬೆಲೆಗೆ ಸಿಗುತ್ತೆ. ಫ್ರೂಟ್ಸ್ ತರಕಾರಿಗಳು ಮಾತ್ರ ಅಲ್ಲಿ ನಾವು ತುಂಬಾ ಚೆನ್ನಾಗಿ ಖರೀದಿಯನ್ನ ಮಾಡ್ಕೊಂಡ್ ಬರ್ಬೋದು ಫ್ರೆಂಡ್ಸ್ ಕೆ ಆರ್ ಮಾರ್ಕೆಟಿಗೆ ಹೋದ್ರೆ. ಹ್ಮ್ ಇದು ಇದೊಂದ್ ಸ್ವಲ್ಪ ಈ ತರ ಸಿಪ್ಪೆ ಮೇಲೆ ಈ ರೀತಿ ಆಗಿದೆ ಅಷ್ಟೇನೆ. ಮತ್ತೆ ಅದು ಬಿಟ್ರೆ ನೋಡಿ ಇಷ್ಟು ಮೋಸಂಬಿ ಹಣ್ಣೆಲ್ಲ ಬರೀ ಐವತ್ ರೂಪಾಯಿಗೆ ಒಂದ್ ಕೆಜಿ ಮೇಲಿದೆ ತಗೊಬಂದಿದ್ದೀನಿ. ಹ್ಮ್ ಮತ್ತೆ ನೋಡಿ ಇದು ಕಡ್ಲೆಕಾಯಿ. ನಮ್ಮ ಮನೇಲಿ ಕಡ್ಲೆಕಾಯಿ ಅಂದ್ರೆ ಪಂಚ ಪ್ರಾಣ. ಹಸಿ ಕಡ್ಲೆಕಾಯಿ ಅರವತ್ ರೂಪಾಯಿಗೆ ನಾನು ಆ ಐವತ್ ರೂಪಾಯಿಗೆ ಮೂರ್ ಸೇರು ಅಂದ್ರು. ಅರವತ್ ರೂಪಾಯಿಗೆ ಚೇಂಜ್ ಇರ್ಲಿಲ್ಲ, ಅದಕ್ಕೋಸ್ಕರ ಅವರು ಅರವತ್ ರೂಪಾಯಿಗೆ ಹಾಕಿದ್ರು. ನೋಡಿ ಅರವತ್ ರೂಪಾಯಿದು ಕಡ್ಲೆಕಾಯಿ ತಗೋ ಬಂದಿದ್ದೀನಿ. ಗುಡಿಯ ಇಲ್ಲಿ ತುಂಬಾ ತರ್ಲೆ ಆಟ ಆಡ್ತಾ ಇದ್ದಾಳೆ, ಸುಮ್ನಿರಪ್ಪ. ನೋಡಿ ಇದು ಗ್ರೀನ್ ಸೇಬ್, ಗ್ರೀನ್ ಆಪಲ್ ತಗೋ ಬಂದಿದ್ದೀನಿ ನಾನು. ಎಲ್ಲ ಕೆಳಗಡೆನೆ ಹಾಕ್ತೀನಿ. ಹೆಂಗು ಗುಡಿಯ ತಗೋತಾ ಇದ್ದಾಳೆ ಕೈಗೆ, ನೋಡಿ ಹೆಂಗ್ ಆಟ ಆಡ್ತಾ ಇದ್ದಾಳೆ ಅವಳು. ಇದು ಗ್ರೀನ್ ಆಪಲ್ ಹಂಡ್ರೆಡ್ ರುಪೀಸ್ಗೆ ಐದು ಫ್ರೆಂಡ್ಸ್. ಅಲ್ಲಿಗೆ ಟ್ವೆಂಟಿ ರುಪೀಸ್ ಒಂದು ಗ್ರೀನ್ ಆಪಲ್. ನೋಡಿ ತುಂಬಾ ಚೆನ್ನಾಗಿರ್ತವೆ. ನಾನು ಗ್ರೀನ್ ಆಪಲ್ ಹಂಡ್ರೆಡ್ ರುಪೀಸ್ಗೆ ತಗೋ ಬಂದಿದ್ದೀನಿ. ಐದು ಗ್ರೀನ್ ಆಪಲ್ ಬಂದಿದೆ. ಮತ್ತೆ ದಾಳಿಂಬೆ ಆ ಏಯ್ಟಿ ರುಪೀಸ್ ಒಂದ್ ಕೆ ಜಿ ದಾಳಿಂಬೆ. ನಾನು ಹಂಡ್ರೆಡ್ ರುಪೀಸ್ ಕೊಟ್ಟಿದ್ಕೆ ಅವರು ಆ ಎಷ್ಟು ಒಂದು ಕಾಲ್ ಕೆ ಜಿ ಹಾಕಿದ್ದಾರೆ. ತುಂಬಾ ಚೆನ್ನಾಗಿದೆ ಕಾಳು. ಚೆಕ್ ಮಾಡ್ಬಿಟ್ಟು ನಾವು ತಗೊಬಂದು ಕಾಲ್ ಕೆ ಜಿ ಹಂಡ್ರೆಡ್ ರುಪೀಸ್ಗೆ ತಗೊಬಂದಿದ್ದೀನಿ. ಮತ್ತೆ ಆರೆಂಜ್ ತಗೊಬಂದಿದ್ದೀನಿ. ಇದು ಕೂಡ ಫಿಫ್ಟಿ ರುಪೀಸ್ಗೆ ಇಷ್ಟು ಆರೆಂಜ್ ಬಂದಿದೆ. ಇಷ್ಟು ಆರೆಂಜ್ ಬಂದು ಎಷ್ಟಿದೆ ಅಂದ್ರೆ ಮೂರು ಆ ಮೂರು ಆರು ಎಂಟು ಆರೆಂಜ್ ಹಂಡ್ರೆಡ್ ರುಪೀಸ್ಗೆ ಬಂದಿದೆ. ಹ್ಮ್ ಅಲ್ಲಿಂದ ನೋಡಿ ಇದು ಪುಟ್ಟ ಬಾಳೆಹಣ್ಣು. ನಮ್ಮ ಮನೇಲಿ ಪುಟ್ಟ ಬಾಳೆಹಣ್ಣು ತಗೊಬಂದಿದೀವಿ. ಇಷ್ಟು ಪುಟ್ಟ ಬಾಳೆಹಣ್ಣಿಗೆ ಬರೀ ನಲ್ವತ್ತು ರೂಪಾಯಿ ಫ್ರೆಂಡ್ಸ್. ಇದು ಹೆಚ್ಚು ಕಡಿಮೆ ಎಷ್ಟಿದೆ ಗೊತ್ತಾ? ಮೂರ್ ಕೆಜಿ ಬಾಳೆಹಣ್ಣಿದೆ. ಮೂರ್ ಕೆಜಿ ಬಾಳೆಹಣ್ಣಿದೆ. ಅಷ್ಟಕ್ಕೆ ಬರೀ ನಲ್ವತ್ತು ರೂಪಾಯಿ ಫ್ರೆಂಡ್ಸ್. ಇದು ಪುಟ್ಟ ಬಾಳೆಹಣ್ಣು, ಬಿಡುಕಾಯಿ, ಬಿಡು ಹಣ್ಣು, ಪುಟ್ಟ ಬಾಳೆ ಬಿಡುವ ಜಾಸ್ತಿನೇ ಇದೆ ಫ್ರೆಂಡ್ಸ್. ಬರೀ ನಲ್ವತ್ತು ರೂಪಾಯಿಗೆ ಮಾರ್ಕೆಟ್ ಅಲ್ಲಿ ಚೆನ್ನಾಗಿರುತ್ತೆ ಹಣ್ಣು. ಏನಿಲ್ಲ, ಒಂಚೂರು ಏನಾಗಿರಲ್ಲ, ತುಂಬಾ ಚೆನ್ನಾಗಿರುತ್ತೆ ಹಣ್ಣು. ನೋಡಿ ತಗೋ ಬಂದಿದ್ದೀನಿ ನಾನು.
ಮತ್ತೇನ್ ತಗೊಬಂದಿದ್ದೀನಿ ಅಂತ ತೋರಿಸ್ತೀನಿ. ಮತ್ತೆ ನೋಡಿ ಫ್ರೆಂಡ್ಸ್, ಮುಸ್ಕಿನ್ ಜೋಳ ತಗೊಬಂದಿದ್ದೀನಿ. ಇದು ನಾಲ್ಕು ಮುಸ್ಕಿನ್ ಜೋಳಕ್ಕೆ ಐವತ್ತು ರೂಪಾಯಿ. ಫ್ರೆಶ್ ಆಗಿದೆ, ತುಂಬಾ ಚೆನ್ನಾಗಿದೆ. ನಾಲ್ಕು ಮುಸ್ಕಿನ್ ಜೋಳ ತಗೊಬಂದಿದ್ದೀನಿ. ಎರಡು ಬೇಯಿಸ್ಬೇಕು, ಎರಡು ಆ ಸುಡ್ಬೇಕು ಅಂತ ಹೇಳಿ ಲೆಕ್ಕ ಹಾಕೊಂಡು ನಾನು ಅಲ್ಲಿ ಐದು ಆರು ನಾಲ್ಕು ಆ ರೀತಿ ಎಲ್ಲ ಇತ್ತು. ಬಟ್ ನಾನು ನಾಲ್ಕು ಇರೋದು ತಗೊಂಡೆ, ಚೆನ್ನಾಗಿತ್ತು. ಕಾಳು ದಪ್ಪ ದಪ್ಪವಾಗಿ ಚೆನ್ನಾಗಿದೆಯಲ್ಲ ಫ್ರೆಶ್ ಆಗಿ ಅಂತ ನಾನು ನಾಲ್ಕು ಇರೋದನ್ನ ನಾನು ತಗೊಂಡಿದ್ದೀನಿ. ನೋಡಿ, ಎರಡು ಬೇಯಿಸೋಣ ಮತ್ತೆ ಇನ್ನೆರಡು ನಾನು ಆ ಸುಡೋಣ ಅಂತ ಹೇಳ್ಬಿಟ್ಟು ತಗೊಬಂದಿದ್ದೀನಿ. ಸೊ ಇಷ್ಟೆಲ್ಲ ಶಾಪಿಂಗ್ ನಮ್ಮ ಮನೇಲಿ ಆಗಿದೆ. ಆ ಇದ್ರಲ್ಲಿ ಇನ್ನ ನನ್ಗೆ ನನ್ ಮಗಂಗೆ ಇನ್ನ ಅವನು ಜೀನ್ಸ್ ಪ್ಯಾಂಟ್ ಅವನಿಗೆ ಇಷ್ಟ ಆಗಿದ್ದ ಪ್ಯಾಂಟ್ಗಳು ಅವನಿಗೆ ಸಿಗ್ಲಿಲ್ಲ. ಟೀ ಶರ್ಟ್ ಮಾತ್ರ ಎರಡು ತಗೊಬಂದಿದ್ದಾನೆ, ಬ್ಯಾಟ್ ತಗೊಂಡಿದ್ದಾನೆ. ಇನ್ನ ಬೇಕು ಐಟಮ್ಸ್. ಇಷ್ಟು ಫ್ರೂಟ್ಸ್ ಹಣ್ಣಂಪ್ಲುಗಳು ತಗೊಂಡು ಮತ್ತೆ ನೋಡಿ ಇಲ್ಲಿ ಗುಡಿಯ ಆಟ ನೋಡಿ ಏನ್ ಮಾಡ್ತಿದ್ದಾಳೆ ನೋಡಿ ಅವಳು, ಎಲ್ಲ ಹಬ್ಬ ಮಾಡ್ತಿದ್ದಾಳೆ. ಶರ್ಟ್ ನೋಡಿ, ವೈಟ್ ಶರ್ಟ್ ಅದು, ಏಯ್ ಬಿಡು, ಇದೆಲ್ಲ ಗುಡಿಯ ನೋಡಿ ಏನ್ ಮಾಡ್ತಿದ್ದಾಳೆ ನೋಡಿ ಅವಳು, ಹಬ್ಬ ಮಾಡ್ತಿದ್ದಾಳೆ. ಎಲ್ಲ ಎಳ್ದು ಎಳ್ದು ಹಾಕೊಂಡು ಎಲ್ಲ ಏನ್ ಮಾಡ್ತಿದ್ದಾಳೆ ನೋಡಿ ಫ್ರೆಂಡ್ಸ್. ಅಪ್ಪಾ, ಬಟ್ಟೆ ಗತಿ ನೀರ್ಗತಿ ಆಗಿದೆ. ಇಷ್ಟೆಲ್ಲ ಆಗಿದೆ ಫ್ರೆಂಡ್ಸ್. ಇಷ್ಟು ಶಾಪಿಂಗು ಮತ್ತೆ ಇಷ್ಟು ರೈಟಲ್ಲಿ ನಾನು ತಗೋ ಬಂದಿದ್ದೀನಿ. ನಾನು ಜಾಸ್ತಿ ಹೇಳ್ಕೊಳಕ್ಕೂ ಇಷ್ಟ ಪಡೋದಿಲ್ಲ. ನನ್ಗೇನ್ ರೈಟಲ್ಲಿ ನನ್ಗೆ ಏನೇನು ನಾನು ಎಲ್ಲಿ ಏನೇನು ರೈಟಲ್ಲಿ ತಗೋ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ಇಷ್ಟು ತೋರಿಸಿದ್ದೀನಿ. ನೆಕ್ಸ್ಟು ನಾನು ಏನೇನು ಮಾಡಬೇಕು ಅಂತ ನಾನು ಇನ್ನ ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋಸಲ್ಲಿ ಫಂಕ್ಷನಿಗೆ ರೆಡಿ ಮಾಡ್ಕೊತಾ ಇದ್ದೀನಿ ಅಂತ ನಾನು ನಿಮಗೆ ಆದಷ್ಟುನ ಹೇಳ್ತಾ ಹೋಗ್ತೀನಿ. ಆದಷ್ಟು ನಮ್ಮ ವಿಡಿಯೋಸ್ನ ನೋಡಿ ನೋಡಿದವ್ರಿಗೆಲ್ಲ ಹೃದಯಪೂರ್ವಕವಾಗಿ ಧನ್ಯವಾದ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿಗೇನೆ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ ಮುಖಾಂತರ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.